Hello, good morning ಎಲ್ಲರಿಗೂ. Welcome back to Nandini Avinash Kannada vlogs. Yes friends, ಹೇಗಿದ್ದೀರಲ್ಲ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬನ್ನಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಒಂದು ಅಡುಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದು ಆಲ್ಮೋಸ್ಟ್ 2 kg ಅಷ್ಟು ಆ್ಯಪಲ್ ಇದೆ. ಆ್ಯಪಲ್ದು ಹಲ್ವ ಮಾಡೋಣ ಅಂತಂದ್ಬಿಟ್ಟು, ಇಷ್ಟೊಂದು ಹಲ್ವ ಯಾಕೆ ಅಂತಂದ್ಬಿಟ್ಟು ನಿಮಗೆ ವಿಡಿಯೋನಲ್ಲಿ ಗೊತ್ತಾಗುತ್ತೆ. ಆ್ಯಂಡ್ ಈ ವಿಡಿಯೋ ಫುಲ್ ಫನ್ನಾಗಿರುತ್ತೆ, ಮಿಸ್ ಮಾಡದೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಾನೀಗ ಫಸ್ಟ್ ಆ್ಯಪಲ್ ಹಲ್ವ ಮಾಡಿಬಿಡ್ತೀನಿ. ಆ್ಯಂಡ್ ರೆಸಿಪಿ ಎಲ್ಲ ರೆಕಾರ್ಡ್ ಮಾಡೋಷ್ಟು ಖಂಡಿತ ನನಗೆ ಟೈಮ್ ಇಲ್ಲ, ತುಂಬ ಬ್ಯುಸಿ ಇದ್ದೀನಿ ಹಾಗಾಗ್ಬಿಟ್ಟು. ಸೊ ಇವತ್ತು ರೆಸಿಪಿ ಏನು ತೋರಿಸ್ತಿಲ್ಲ. ಫಸ್ಟ್ ಇವಾಗ ನಾನು ಆ್ಯಪಲ್ ಹಲ್ವಾ ಮಾಡಬೇಕು, ಟೈಮ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಆ್ಯಪಲ್ ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಸುಮಾರು ಒಂದು 2 kg ಅಷ್ಟು ಆ್ಯಪಲ್ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ ರೈಸ್ ಕುಕ್ ಆಗ್ತಿದೆ, ಮತ್ತು ಈ ಕಡೆ ಸಾಂಬಾರು ಕುಕ್ ಆಗ್ತಿದೆ. ಒಂದು 30 ಜನಕ್ಕೆ ಆಗುವಷ್ಟು ರೈಸು, ಸಾಂಬಾರು ಮತ್ತು ಆ್ಯಪಲ್ ಹಲ್ವಾ ಮಾಡ್ತಾಯಿದ್ದೀನಿ. ಎಸ್ ಫ್ರೆಂಡ್ಸ್, ಸೊ ಫೈನಲಿ ಅಡುಗೆ ಎಲ್ಲ ರೆಡಿ ಆಯಿತು. 12ಗೆ ನಾನು ಅಲ್ಲಿ ಇರಬೇಕಿತ್ತು, ಆದರೆ 12:15 ಆಯಿತು. ಸೊ it's okay. ಅನ್ನ ಸಾಂಬಾರು ಹಲ್ವಾ ಎಲ್ಲ ಮಾಡಿ ನಾನು ರೆಡಿ ಆಗೋತ್ತಿಗೆ ಒಂದು 15 ಮಿನಿಟ್ಸ್ ಲೇಟ್ ಆಗಿಬಿಡ್ತು. ಸೊ ಆಟೋ ಬರ್ತಾಯಿದೆ. ಟೂ ವೀಲರಲ್ಲಿ ಇದೆಲ್ಲ ತೊಗೊಂಡು ಹೋಗೋಕೆ ರಿಯಲಿ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಆಟೋಗೆ ಹೇಳಿ ನನ್ನ ಮಗ ಕರ್ಕೊಂಡು ಬರೋಕೆ ಹೋಗಿದ್ದಾನೆ, ಆಟೋದಲ್ಲಿ ಹೋಗ್ಬಿಡ್ತೀನಿ. ನಮ್ಮ ಮನೆಯವರು ಇದ್ದರೆ ಅಟ್ಲೀಸ್ಟ್ ಬಿಡ್ತಾಯಿದ್ರು, ಅವರು ಹೋಗ್ಬೇಕಲ್ಲ ಟೈಮಿಗೆ ಸರಿಯಾಗಿ. ಸೊ 10:30ಗೆಲ್ಲ ಹೋದ್ರು ಅವರು. ಹಾಗಾಗಿ ಆ್ಯಂಡ್ ನೋಡೋಣ, ನಾನು ಇಷ್ಟು ಅಡುಗೆ ಮಾಡ್ಕೊಂಡಿದ್ದು, ನೀನು ಯಾರ್ಯಾರು ಏನೇನು ಅವಾಬಿಸಿದೆ, ಯಾರ್ಯಾರು ಏನೇನು ವೆರೈಟೀಸ್ ಮಾಡ್ಕೊಂಬಂದಿರ್ತಾರೆ ಅಂತಂದ್ಬಿಟ್ಟು ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ನಿಮಗೆ. ಸೊ ಸಖತ್ ವೆರೈಟೀಸ್ ಬಂದಿರುತ್ತೆ ಆ್ಯಂಡ್ ಚೆನ್ನಾಗಿರುತ್ತೆ. ಏನೋ ಪ್ಲ್ಯಾನ್ ಮಾಡಿದ್ದಾರೆ ಈ ಸರಿ, ಹಂಗಾಗ್ಬಿಟ್ಟು. ಸೊ ಕಂಪ್ಲೀಟ್ ವಿಡಿಯೋ ಮಿಸ್ ಮಾಡಿದೆ ನೋಡಿ, ಓಕೆನಾ? ನೋಡಿ ಎಷ್ಟು ವೆರೈಟಿ ಅಡುಗೆ ಇದೆ ಅಂತ. ಬನ್ನಿ ಏನೇನಿದೆ ನೋಡೋಣ. ಖಾರ ಚಟ್ನಿ,
ಮ್ಯಾಮ್ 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 ಸ್ವಲ್ಪ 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 ಮಾಡಿ ಅಡಿಗೆ ಅಂತ.
Aloo kebab special ma'am, special kebab.
ಹೌದು, ಕಬಾಬು ಅರೋಮ ತಗೊಂಡು ತಗೊಂಡು ನೋಡಿ. ನಮ್ಮ ಪೈಕೆ
Ma'am, that is apple halwa.
Yes, super. ಆಮೇಲೆಲ್ಲ ಬಡಿಸಿ ಇದಕ್ಕೆ ಮಾತ್ರ.
ಏನೇನು ಐಟಮ್ ಅಂತ ಇಲ್ಲೇ ನೋಡ್ಬೇಕು.
ಇದು ನೋಡದ್ಮೇಲೆ
ಮ್ಯಾಮ್, ಇದಕ್ಕೆ ಹಾಕ್ತೀನಿ ಸೈಡ್ಗೆ, ಆಯ್ತಾ?
ಎಸ್, ಹಾಂ ಆಯಿತು ಮ್ಯಾಮ್, ಎಲ್ಲ ಆಯಿತು.
ಟೀಚರ್ಸ್ ಎಲ್ಲರೂ ಕುತ್ಕೊಳ್ಳಿ ಮ್ಯಾಮ್, ಬಡಿಸ್ತಾರೆ ಆಂಟೀಸ್ ಬಡಿಸ್ತಾರೆ.
ಹಾಂ ಮ್ಯಾಮ್, ಹಾಂ ಅಲ್ಲಿದೆ ಮ್ಯಾಮ್, ಸ್ಪೇಸ್ ಇದೆ ನನಗೆ, ಸ್ಪೇಸ್ ಇದೆ ನನಗೆ.
ಇವತ್ತು ನಮ್ಮ ಸ್ಕೂಲಲ್ಲಿ ಟೀಚರ್ಸ್ ಎಲ್ಲ ಸೇರಿ ಲಂಚ್ನ ಅರೇಂಜ್ ಮಾಡ್ಕೊಂಡಿದ್ದು. ನಮ್ಮ ಸ್ಕೂಲಲ್ಲಿ ಈಗ ಟೀಚರ್ಸ್ ಸ್ಟ್ರೆಂತ್ ಕೂಡ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ 3
ಇನ್ನೂ ಬಂದಿಲ್ಲ ಮ್ಯಾಮ್ ನಿಮ್ಮ ಕಡೆ.
ಯಾರು ವೇಸ್ಟ್ ಮಾಡಂಗಿಲ್ಲ.
ಬ್ಯಾಚ್ ಮಾಡಿದ್ವಿ, 7 ಇನ್ ಈಚ್ ಬ್ಯಾಚ್ ಅಂತಂದ್ಬಿಟ್ಟು. ಸೊ ಇವತ್ತು ಫಸ್ಟ್ 7 ಮೆಂಬರ್ಸ್ದು ಲಂಚ್ ಪ್ರಿಪೇರ್ ಮಾಡೋದಿತ್ತು. ಸೊ ಆ ಗ್ರೂಪಲ್ಲಿ ನಾನು ಕೂಡ ಇದ್ದೆ.
ಮ್ಯಾಮ್ ಹಾಯ್ ಮಾಡಿರಿ.
ಇದೆಲ್ಲ ಊಟದಲ್ಲೂ ಇತ್ತು ಮ್ಯಾಮ್. ಇದು ಮಾತ್ರ ಈ ಸರಿ ಹೊಸದಾಗಿ ಬಂದಿರೋದು ನಮ್ದು.
ಏನು ಹೇಳಿ ಎಕ್ಸ್ಪ್ಲೇನ್ ಮಾಡಿ.
ಪತ್ರೊಡೆ, ಪತ್ರೊಡೆ ನಮ್ಮೂರ ಸ್ಪೆಷಲ್ ಪತ್ರೊಡೆ.
Okay ma'am.
ನಾವು ಸ್ವೀಟ್ ಫಸ್ಟ್ ತಿನ್ನಲ್ಲ,
ವಾಣಿ ಆಂಟಿ ಒಂಚೂರು
ಸ್ವೀಟ್ ತಿಂದ್ವಿ ಅಂದ್ರೆ ಮುಗೀತು.
ಮ್ಯಾಮ್ ಜೋರ್ ಮಾಡಿ ಮ್ಯಾಮ್, ಜೋರ್ ಮಾಡಿ ಮ್ಯಾಮ್. ಎಲ್ಲರಿಗೂ ಎಷ್ಟು ಗಲಾಟೆ ಮಾಡ್ತಾರೆ. ಬಡ್ಸೋರು ಎಷ್ಟು ಜನ ಇದ್ದಾರೆ, ಬಡ್ಸಕ್ಕೆ ಎಷ್ಟು ಜನ ಇದ್ದಾರೆ.
ತೆಗಿತಿದ್ದಾರೆ ತಡ್ರಿ.
ಮ್ಯಾಮ್ ಮ್ಯಾಮ್ ಅಲ್ಲೇ ಒಬ್ರೇ ಒನ್ ಬೈ ಒನ್ ತೆಗಿರಿ.
ಇರ್ಲಿ ಇರ್ಲಿ ಇರ್ಲಿ, ಅವರೇ ತೆಗಿ.
ಅಲ್ಲಿ ಫ್ರಂಟ್ ಇಂದ.
ನೀವು ಸ್ಪೂನ್ ಕೊಡಕ ಉಪ್ಪು ಹಾಕಿದ್ರಾ? ಯಾರು ಹಾಕಿದ್ರು?
ಸೊ ನಮ್ಮ ಟೀಚರ್ಸ್ ಎಲ್ಲ ಒಂದು ರೌಂಡ್ ಊಟ ಆದಮೇಲೆ ಇವಾಗ ನಮ್ಮ ಸ್ಕೂಲ್ನ ಆಂಟೀಸ್ ಎಲ್ಲ ಊಟಕ್ಕೆ ಕೂತಿದ್ದಾರೆ. ಸೊ ಎಲ್ಲ ಟೀಚರ್ಸ್ ಸೇರಿ ಅವ್ರಿಗೆ ಬಡಿಸ್ತಾ ಇದ್ದಾರೆ. ತುಂಬ ಫನ್ನಿ ಫನ್ನಿ ಕನ್ವರ್ಸೇಷನ್ಸ್ ಎಲ್ಲ ನಡೆಯುತ್ತೆ. ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನಾನು ಆ್ಯಡ್ ಮಾಡೋಕ್ಕಾಗಿಲ್ಲ ಆ್ಯಂಡ್ ಕೆಲವೊಂದು ವಾಯ್ಸ್ ಓವರ್ ಕೊಡಬೇಕಾಗಿರೋದ್ರಿಂದ ಮ್ಯೂಟ್ ಮಾಡಿದ್ದೀನಿ ಅಷ್ಟೇ.
ಊಟ ಎಲ್ಲ ಚೆನ್ನಾಗಿದೆಯಾ? ಚೆನ್ನಾಗಿದೆ ನೇತ್ರ ಆಂಟಿ, ಚೆನ್ನಾಗಿದೆ? ಲಲಿತಾ ಆಂಟಿ ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ ಆಂಟಿ? ಚೆನ್ನಾಗಿದೆ ಊಟ ಎಲ್ಲ ಚೆನ್ನಾಗಿದೆಯಾ? ಗೌರಿ ಆಂಟಿ ಚೆನ್ನಾಗಿದೆಯಾ? ಅನ್ನೋ ಆಂಟಿ ಏನು ಚೆನ್ನಾಗಿದೆ ಆಂಟಿ? ಆಪಲ್ ಅಲ್ವಾ ಚೆನ್ನಾಗಿದೆ ಆಂಟಿ? ತಿನ್ರಿ ಆಂಟಿ, ಹೇಳ್ರಿ ಆಂಟಿ, ತಿನ್ನಿ ಆಂಟಿ, ಸುಮ್ಮನೆ ಆಂಟಿ, ನಾನೇ ಮಾಡಿದ್ದೆ ಆಂಟಿ. ಚೆನ್ನಾಗಿದೆಯಾ ಆಂಟಿ? ಎಲ್ಲ ತಿಂದ್ರ ಆಂಟಿ? ಉಷಾ ಆಂಟಿ ಚೆನ್ನಾಗಿದ್ಯಾ? ಎಲ್ಲ ತಿಂದ್ರ? ತಿನ್ನ ಚೆನ್ನಾಗಿದೆ ಆಂಟಿ? ಈಗ ಹೇಳಿ ಆಂಟಿ, ಏನೇನು ಚೆನ್ನಾಗಿದೆ ಆಂಟಿ? ಸುಳ್ಳು.
ಊಟ ಎಲ್ಲ ಮುಗಿದ್ಮೇಲೆ ಆಚೆ ಬಂದ್ವಿ. ಈಗ ಬೀಡ ಪಾರ್ಟಿ ನಡೀತಾ ಇದೆ. ಈ ರೀತಿ ಬೀಡ ಅಥವಾ ಐಸ್ ಕ್ರೀಮ್ ಯಾವಾಗಲೂ ತಿನ್ನುವಾಗ ಒಂದು ಇನ್ಸ್ಟಾಗ್ರಾಮಲ್ಲಿ ಬೂಮ್ರಾಂಗ್ ಮಾಡೋ ಅಭ್ಯಾಸ. ಸೊ ನೀವು ಮಾಡಿ ನೀವು ಮಾಡಿ ಅಂತಂದ್ಬಿಟ್ಟು ಹಿಂಗೆ ನಡೀತಾ ಇತ್ತು. ಸೊ ಇದೆಲ್ಲ ಮಾಡ್ದಲೇ ನಾವು ತಿನ್ನೋದೇ ಇಲ್ಲ. ಈವನ್ ನಾವು ಟೀಚರ್ಸ್ ಆಗಿ ಎಷ್ಟೇ ಸ್ಟ್ರಿಕ್ಟ್ ಆಗಿದ್ದರೂ ಕೂಡ ಈ ಥರ ಟೈಮಲ್ಲಿ ನಾವೆಲ್ಲ ಸೇರಿ ಸಖತ್ ಎಂಜಾಯ್ ಮಾಡ್ತೀವಿ. ಆ್ಯಂಡ್ ನಮ್ಮ ಮ್ಯಾಮ್ ಕೂಡ ತುಂಬ ಸಪೋರ್ಟಿವ್ ಇದ್ದಾರೆ. ನಮ್ಮ ಜೊತೆಗೆ ಅವರು ಜೊತೆಗೆ ಸೇರಿಕೊಂಡು ಎಂಜಾಯ್ ಮಾಡಿಸ್ತಾರೆ, ಎಂಜಾಯ್ ಮಾಡ್ತಾರೆ. ಸೊ ಸೂಪರ್ ಫನ್ನಾಗಿರುತ್ತೆ, ಸಖತ್ ರಿಫ್ರೆಶಿಂಗ್ ಆಗಿರುತ್ತೆ ನಮಗೆಲ್ಲ ಇದೆಲ್ಲ ಮೂಮೆಂಟ್ಸ್ ಮಾತ್ರ. ಸಮ್ಟೈಮ್ಸ್ ನಾವು ಟೀಚರ್ಸ್ ಅನ್ನೋದನ್ನ ಮರ್ತುಬಿಟ್ಟು ಮಕ್ಕಳ ಹತ್ರ ಆಟಾಡೋದಿದೆ. ಸೊ ಮಿಸ್ ಮಾಡದೆ ಕಂಟಿನ್ಯೂ ಆಗಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಆ್ಯಂಡ್ ಈ ಸರಿ ದಸರಾ ವೆಕೇಷನಲ್ಲಿ ನಮ್ಮ ಮ್ಯಾಮ್ ಥೈಲ್ಯಾಂಡ್ ಟ್ರಿಪ್ ಹೋಗಿದ್ರು. ಸೊ ಅಲ್ಲಿಂದ ನಮ್ಮೆಲ್ಲರಿಗೂ ಕೂಡ ಮರೀದೇನೆ ಗಿಫ್ಟ್ಸ್ ತಂದಿದ್ದಾರೆ. ಪ್ರತಿಯೊಬ್ಬರಿಗೂ ಒಂದೊಂದು ಪ್ಯಾಕ್, ಟೀಚರ್ಸ್ಗೆ, ಆಯಾ ಆಂಟೀಸ್ಗೆ ಎಲ್ಲರಿಗೂ ಕೂಡ ಇವಾಗ ಅದನ್ನೇ ಕೊಡ್ತಿದ್ದಾರೆ. ಇದು ನಮಗೆ ಸರ್ಪ್ರೈಸಿಂಗ್ ಆಗಿತ್ತು. ಅವರು ಇವತ್ತು ಹೆಂಗೂ ಲಂಚ್ ಇತ್ತಲ್ಲ ಅಂತಂದ್ಬಿಟ್ಟು ಇವತ್ತೇ ಕೊಡೋಣ ಅಂತ ತೊಗೊಂಬಂದಿದ್ರಂತೆ. ಇಲ್ಲಿ ಎಲ್ಲರಿಗೂ ಗಿಫ್ಟ್ಸ್ ಸಿಗ್ತಾ ಇದೆ ಅವ್ರ ಕಡೆಯಿಂದ.
ನಾನಂತೂ ಈ ಚಾಕ್ಲೇಟ್ ನನ್ನ ಮಗ್ಳಿಗೆ ತೋರ್ಸಲ್ಲಪ್ಪ, 5 ನಿಮಿಷ ಖಾಲಿ ಮಾಡ್ಬಿಡ್ತಾಳೆ. ಫಲ ತಾಂಬೂಲ ಕೊಟ್ಟಿದ್ದಾರೆ ಮ್ಯಾಮ್. ಎಲ್ಲ ಹೋಗಿ ಹುಷಾರಾಗಿ ಇಟ್ಕೊಬಿಡಿಯಪ್ಪ ಬ್ಯಾಗಲ್ಲೇ.
ಚಾಕ್ಲೇಟ್.
ಖಾಲಿ ಆಯ್ತಾ? Finally done. Thank you so much ma'am.
Thank you ma'am, thank you ma'am. Show me yours.
ಎಲ್ಲಿ?
ನಾಳೆ ಬರ್ತೀನಿ ವಾಪಸ್.
ಹೇಳೋದೇ ವೇಸ್ಟ್ ಅದು.
ಏನ್ ಗೇಮ್ ಇದು? ಹೆಂಗ್ ಆಡೋದಿದು? ಹೆಂಗ್ ಆಡೋದಿದು? ಆಮೇಲೆ?
ಸೊ ಇವಾಗ ಮೋಸ್ಟ್ ಫನ್ನಿಯೆಸ್ಟ್ ಟೈಮ್ಗೆ ಬಂದ್ವಿ. ನಾವು ಯೂಶ್ವಲಿ ಮಕ್ಕಳನ್ನ ಎಂಗೇಜ್ ಮಾಡೋಕ್ಕೆ ತುಂಬ ಫನ್ ಫನ್ ಗೇಮ್ಸ್ ಆಡಿಸೋದು, ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿಸ್ತಿರ್ತೀವಿ. ಈಗ ನಮಗೆ ಅದೇ ಥರ ಒಂದು ಗೇಮ್ಸ್ ಎಲ್ಲ ಆರ್ಗನೈಸ್ ಮಾಡಿದ್ದಾರೆ. ಒಂದು ಕ್ಲಾಸ್ನವರು ಇನ್ನೊಂದು ಕ್ಲಾಸವ್ರಿಗೆ ಮಾಡಬೇಕು. ಅದೇ ಥರ ಇವಾಗ N1 ನರ್ಸರಿಯವ್ರ ಟೀಚರ್ಸ್ ಈಗ ಬೇರೆ ಕ್ಲಾಸ್ ಟೀಚರ್ಸಿಗೆಲ್ಲ ಅರೇಂಜ್ ಮಾಡಿರೋದು. ಸೊ ತುಂಬ ಚೆನ್ನಾಗಿದೆ, ಸಖತ್ ಮಜಾ ಇದೆ. ನೋಡಿ, ಇದನ್ನು ವಾಯ್ಸ್ ಓವರ್ ಕೊಡಲ್ಲ, ಹಾಗೆ ಹಾಕ್ತೀನಿ.
ದೂರ ಹೋಗ್ಬೋದು ಇನ್ನ ಬೇಕಂದ್ರೆ.
ಬನ್ರಿ mummy.
Ma'am, head, shoulder, knees, toes. Okay, ಇದನ್ನ ರ್ಯಾಂಡಮ್ ಆಗಿ ಹೇಳ್ತಾ ಹೋಗ್ತೀನಿ. ಲಾಸ್ಟಿಗೆ ಕೋನ್ ಹೇಳ್ತೀನಿ. ಯಾರು ರೆಡಿ? Start. Head, shoulder, knees and toes. Head, shoulder, knees and toes. Head, shoulder, knees and toes. Knees, toes, knees, shoulder, head, knees, toe, cup.
Ma'am ಬೇಗ ಕಟ್ಕೊಳ್ರಿ. ಕಟ್ಲಾ ಕಟ್ಲಾ? ದೊಡ್ಡ ಕ್ಯಾಕ್ ಓದಿದ್ರಿ.
ಸಿಂಪಲ್ ಮ್ಯಾಮ್, ನಿಮ್ಮ ಕಾಲಲ್ಲಿರೋ ಬಲೂನ್ನ ನೀವು ಸೇಫ್ ಆಗಿ ಇಟ್ಕೊಳ್ಬೇಕು, ಬೇರೆಯವ್ರ ಬಲೂನ್ನ ಹೊಡಿಬೇಕು. ಯಾರು ಲಾಸ್ಟ್ ಬಲೂನ್ ಉಳಿಯುತ್ತೋ ಅವ್ರು ವಿನ್ನರ್, ಓಕೆನಾ? Yes, ready?
ನೇತ್ರ ಮ್ಯಾಮ್ ಕಟ್ಲಾ? ನೇತ್ರ ಮ್ಯಾಮ್ ಕಟ್ಲಾ? 2 ಗಂಟೆ ಹಾಕಿದ್ದೀನಿ, ನಿಮ್ಗೊಂದು ಮೂರನೇದು ಹಾಕ್ಲಾ?
ಒಂದ್ಸಲಿ ಸ್ಟಾರ್ಟ್ ಆಯ್ತು ಅಂದ್ರೆ, ಬಲೂನ್ ಹೊಡಿತು ಅಂದ್ರೆ ನಮ್ಮ ಜವಾಬ್ದಾರಿ ಇಲ್ಲ, ಮತ್ತೆ ಕೊಡಲ್ಲ ಬಲೂನ್.
ಔಟ್, ಬಲೂನ್ ಹೊಡೆದವರೆಲ್ಲ ಔಟ್.
ಬಲೂನ್ ಹೊಡೆದವರು ಸೀದಾ ಬಂದು ಇಲ್ಲಿ ಕುತ್ಕೋಬಹುದು. Yes, ready?
Music ಏನಿಲ್ಲ, ಆಗಲ್ಲ, ನೀವೇ ಕ್ಲಾಪ್ ಹೊಡ್ಕೊಳ್ಳಿ. ರೆಕಾರ್ಡ್ ಆಗ್ತದೆ, ರೆಕಾರ್ಡ್ ಆಗ್ತದೆ, ರೆಕಾರ್ಡ್ ಆಗ್ತದೆ.
ಯಾರ್ದಿದೆ ಇನ್ನು ಇದಾನೆ? ರಂಜನಾ ಮ್ಯಾಮು, ಕವಿತಾ ಮ್ಯಾಮು.
ಹೊರಟೋಗಿದೆ, ಅವ್ರು ಈ ಕಡೆ ಬನ್ನಿ. ಇದ್ದವ್ರು ಮಾತ್ರ ಆಡ್ಲಿ. ಬನ್ನಿ, ಹೊರಟವ್ರು ಈ ಕಡೆ ಬನ್ನಿ.
ಇವ್ರು ಹೋಗಿದ್ರು ಆಟ ಆಡಕ್ಕೆ.
ನಾನು ಕಳ್ಸಿಲ್ಲ, ನಾವಾಗ ಆಡಿರ್ಲಿಲ್ಲ. ನೀವೇ ತಗೊಳ್ಳಿ.
ಈಗ ನಾಲ್ಕು ಜನ ಉಳ್ಕೊಂಡೆ. ಹೊಡೆದೋಯ್ತಾ? ಯಾರು ಹೊಡೆದಾಕಿದ್ರು?
ಏ ಓಡ್ರಿ.
ಏ, ಬೇಗ ಓಡ್ಬೇಕು, ಇಲ್ಲ ಸರ್ಕಲ್ ಆಗ್ತೀವಿ ಅಷ್ಟೇ ಜಾಗದಲ್ಲಿ ಅಂತ.
ಹೊಡೆಯೋಕ್ ಟ್ರೈ ಮಾಡಿಲ್ಲ ಅಂದ್ರೆ ನಾನು ಇಷ್ಟು ಜನರು ಮತ್ತೆ ಒಳಗೆ.
ಇಲ್ಲ ಇಲ್ಲ, ಅದು ಕಾಣಿಸ್ಬೇಕು ಮ್ಯಾಮ್. ರಂಜನಾ ಮ್ಯಾಮ್ ಔಟು. ಅಲ್ಲ ಅಲ್ಲ, ಅಜಯಕ ಮ್ಯಾಮ್ ಔಟು. LKG ಅವರೇ ಇರೋದು ಇವಾಗ.
ನಮಗೆ.
ಇದಿತ್ತು ಮ್ಯಾಮ್ ಹೋಗಿ ಹೊಡಿತಾರೆ ಇವಾಗ ಅಷ್ಟೇ.
ಮೂರು ಜನ LKG ಅವರೇ. ಮೋಸ. ಹಂಗ UKG ಹೊಡಿತೀವಪ್ಪ.
Very good, super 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 super. So ಈ ರೀತಿ ಸುಮಾರಷ್ಟು ಗೇಮ್ಸ್ಗಳನ್ನ ಇಟ್ಕೊಂಡಿದ್ವಿ. ತುಂಬ ತುಂಬ ಫನ್ನಿ ಆಗಿತ್ತು. ಅಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡ್ದು ನಮಗೆ ಗೊತ್ತು ಅದು ಎಷ್ಟು ಚೆನ್ನಾಗಿತ್ತು ಅಂತಂದ್ಬಿಟ್ಟು. ನಾವು ಆಟ ಆಡಿದ್ವಿ. ಆಮೇಲೆ ನಮ್ಮ ಆಂಟೀಸ್ಗೂ ಕೂಡ ಎಲ್ಲರಿಗೂ ಒಂದು ರೌಂಡ್ ಆಟ ಆಡಿಸಿದ್ವಿ.
ಸಖತ್ ಎಂಜಾಯ್ ಮಾಡಿದ್ವಿ ಮಾತ್ರ. ಇವತ್ತು ಯಾವಾಗಲೂ ಪ್ರತಿ ಸರಿ ಏನು ಮಾಡ್ತಿದ್ರು, ಬಂದು ಊಟ ಮಾಡ್ಕೊಂಡು ಮಾತಾಡ್ಕೊಂಡು ಹೊರಡೋದಷ್ಟೇ ಇತ್ತು. ಬಟ್ ಈ ಸರಿ ಈ ಥರ ಎಲ್ಲ ಮಾಡಬೇಕು ಅಂತ ನಿಮ್ಮ ಮ್ಯಾಮ್ ಪ್ಲ್ಯಾನು. ಸೊ ಹಂಗಾಗ್ಬಿಟ್ಟು ಈ ಥರ ಅರೇಂಜ್ಮೆಂಟ್ಸ್ನ ಮಾಡಿದ್ದು. ಸಖತ್ತಾಗಿತ್ತು ಮಾತ್ರ. ಆ್ಯಕ್ಚುಲಿ ಹಾಫ್ ಟರ್ಮ್ ಮುಗ್ದೋಗಿದೆ. ಇನ್ನು ಸೆಕೆಂಡ್ ಟರ್ಮಲ್ಲಿ ನಮಗೆಲ್ಲ ವರ್ಕು, ಅಬ್ವಿಯಸ್ಲಿ ಆ್ಯನ್ಯುವಲ್ ಡೇ ಅಂದರೆ ಎಲ್ಲ ಸ್ಕೂಲ್ಗಳಲ್ಲೂ ಇದ್ದಂಗೆ ನಮ್ಮ ಸ್ಕೂಲ್ಗಳು ಕೂಡ ವರ್ಕ್ ಇರುತ್ತೆ. ಸೊ ಅದಕ್ಕೆ ಮುಂಚೆ ಈ ರೀತಿ ಒಂದು ಸ್ಟಾರ್ಟಿಂಗ್ ರಿಫ್ರೆಶ್ ಆಗಿ ಸೆಕೆಂಡ್ ಟರ್ಮ್ ಸ್ಟಾರ್ಟ್ ಮಾಡೋದು ಅನ್ನೋ ರೀತಿಲಿ ಆಗಿದ್ದು. ಸಖತ್ತು ಸಖತ್ತಾಗಿತ್ತು ಮಾತ್ರ ಇವೆಂಟ್ ಮಾತ್ರ. ಆಲ್ಮೋಸ್ಟ್ ಈಗ ಇದೊಂಥರ ಎಲ್ಲ ಕಡೆ ಸ್ಕೂಲ್ಗಳಲ್ಲೂ ಮಾಡ್ತಾರೆ. ಬಟ್ ನಮ್ಮ ಸ್ಕೂಲಲ್ಲಿ ಏನು ಸ್ಪೆಷಲ್ ಅಂದರೆ ಆಲ್ಮೋಸ್ಟ್ ನಾವೆಲ್ಲ teachers almost near by age, same age ಈ ಥರ ಇದ್ದೀವಿ. ನಮ್ಮ ಮ್ಯಾಮ್ ಕೂಡ ತುಂಬ ಸಪೋರ್ಟಿವ್ ಇರೋದ್ರಿಂದ ಸಖತ್ತಾಗಿ ಎಂಜಾಯ್ ಮಾಡ್ತೀವಿ. ಆ್ಯಂಡ್ ನೀವು ನೋಡಿರಂಗೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ನನಗೆ. ನಮ್ಮ ಟೀಮ್, ಹೋಲ್ ಸ್ಕೂಲ್ ಟೀಮ್ ಬಂದ್ಬಿಟ್ಟು ಹೆಣ್ಮಕ್ಳೇ ಇರೋದು. ಸೊ ಫುಲ್ ಸ್ಟ್ರಾಂಗಾಗಿ ಎಂಜಾಯ್ ಕೂಡ ಮಾಡ್ತೀವಿ, ಅಷ್ಟೇ ಕೂಡ ಚೆನ್ನಾಗಿ ವರ್ಕ್ ಕೂಡ ಎಲ್ಲ ಮಾಡಿಸ್ಕೊಂಡು ಹೋಗ್ತೀವಿ. ಸೊ ಇದಾಗಿತ್ತು ಇವತ್ತಿನ fun vlog, almost related to teachers <laughs> ಅಂತ ಹೇಳ್ಬೋದು. ಸೊ ಯಾರಾದರೂ ಈ ಥರ ಟೀಚರ್ಸ್ ಇದ್ದರೆ, ವಿಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಸರೌಂಡಿಂಗು ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲಲ್ಲಿ ಟೀಚರ್ಸ್ ಇದ್ದರೆ ಸೊ ಶೇರ್ ಮಾಡಿ, ನೋಡಿ ಕೂಡ ಖುಷಿ ಪಡೋರು ಇರ್ತಾರೆ, ಒಂಥರ ರಿಫ್ರೆಶ್ಮೆಂಟೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ವಿಡಿಯೋನ ಹಾಕಿದ್ದೀನಿ. ಆ್ಯಂಡ್ ನಮಗೆ ಕೂಡ ಇದೆಲ್ಲ ಒಂಥರ ಮೆಮೊರಿ. ಅವತ್ತು ಕೂಡ ಒಂದು ದಿವಸ ನಾವು ಹೀಗೆ ಎಂಜಾಯ್ ಮಾಡಿ ಬಿಟ್ಬಿಟ್ಟಿರ್ತೀವಿ. ಯಾವತ್ತೋ ಒಂದು ದಿವಸ ನಾವು ಈ ವಿಡಿಯೋನ ತೆಗ್ದು ನೋಡಿದಾಗ ಎಲ್ಲರಿಗೂ ಖುಷಿ ಆಗುತ್ತೆ, ಎಲ್ಲ ಮೆಮೊರೀಸ್ ನೆನಪಾಗುತ್ತೆ. ಒಂದು ವರ್ಷ ಇರೋ ಟೀಚರ್ಸ್ ಕೆಲವ್ರು ಬಿಟ್ಟು ಹೋಗ್ಬೋದು, ಇನ್ನು ಕೆಲವ್ರು ಕಾರಣಾಂತರಗಳಿಂದ ಬೇರೆ ಹೋಗ್ಬೋದು, ಆ ಥರ ಎಲ್ಲ ಇರುತ್ತೆ. ಬಟ್ ಇದೆಲ್ಲ ನೋಡಿದಾಗ ಎಲ್ಲ ಮೆಮೊರಿನೂ ಒಂದು ಕ್ಷಣ ಕಣ್ಮುಂದೆ ಬಂದು ಹೋದಂಗೆ ಆಗುತ್ತೆ ನಮಗೆ. ಸೊ ಹಾಗಾಗಿ ನಾನು ಆದಷ್ಟು ಈ ರೀತಿ ಒಳ್ಳೊಳ್ಳೆ ಈ ಮೆಮೊರೀಸ್ನ ನಾನು ಹಾಕಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತೀನಿ ವಿಡಿಯೋಸಲ್ಲಿ. ಇವನ್ ಯೂಟ್ಯೂಬಲ್ಲಿ ಕನ್ಸಿಸ್ಟೆನ್ಸಿ ಇಲ್ಲ ಅಂದ್ರೂ, ಕರೆಕ್ಟಾಗಿ ವಿಡಿಯೋಸ್ ಹಾಕ್ತಿಲ್ಲ ಅಂದರೂ ಈ ಥರ ವಿಡಿಯೋಸ್ನೆಲ್ಲ ಅಪರೂಪಕ್ಕೆ ಯಾಕೆ ಹಾಕ್ತೀನಿ ಅಂದರೆ, ನನ್ನ ಫೋನಲ್ಲಿ ಯಾವಾಗಲೂ ಇರುತ್ತೋ ಇಲ್ವೋ, ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಡಿಲೀಟ್ ಮಾಡ್ತೀವಿ ಬೇಡ ಅಂದ್ಕೊಂಡು. ಬಟ್ ಈ ರೀತಿ ಒಂದು ವಿಡಿಯೋ ರೂಪದಲ್ಲಿ ಹಾಕಿದಾಗ ಅದು ಯಾವಾಗಲೂ ಅಲ್ಲಿ ಇರುತ್ತೆ, ಬೇಕಾದಾಗ ತೆಗೆದು ನೋಡ್ಬೋದು, ಒಂದು ಖುಷಿ ಆಗುತ್ತೆ, ಆ ಮೆಮೊರೀಸ್ ಎಲ್ಲ ಬಂದು ಹೋಗುತ್ತೆ ಅನ್ನೋ ಕಾರಣಕ್ಕೆ ನಾನು ಟ್ರಾವೆಲ್ ಮಾಡಿದ ವೀಡಿಯೋಸು ಆಮೇಲೆ ಈ ರೀತಿ ಒಳ್ಳೊಳ್ಳೆ ಮೂಮೆಂಟ್ಸ್ನ ನಾನು ಕ್ಯಾಪ್ಚರ್ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದು ಅದೇ ರೀಸನ್ಗೋಸ್ಕರ. ಎಸ್ ಫ್ರೆಂಡ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಇದಾದಮೇಲೆ ನಮ್ಮದೊಂದು ಸ್ಕೂಲ್ನ ಮೀಟಿಂಗ್ ಕೂಡ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ಆ್ಯಂಡ್ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ please do like, share and subscribe. ಹಾಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ. Okay, thanks for watching. Bye bye.